ಇರು, ಮಮ್ಮ ತಿನ್ಬೇಕು. ಇರು, ಮಮ್ಮ ತಿಂದೆ ನಾನು ಕಳಿಸ್ತೀನಿ. ನಾನು ಬರ್ದೆ ಮಮ್ಮ, ಇರು.
Hello everyone, welcome back to my channel. So ಇವತ್ತಿನ ಈ ವ್ಲಾಗು ನಾನು ಬೆಳಗ್ಗೆ ಮಾರ್ನಿಂಗ್ ರೊಟೀನಿಂದನೇ ಸ್ಟಾರ್ಟ್ ಮಾಡಿಬಿಟ್ಟೆ.
ಮುಂದೆ ಬಾ.
ಸೊ ಅತ್ತೆ ಮನೇಲಿ ಇದ್ವಲ್ಲ, ಸೊ ಬೆಳಗ್ಗೆ ನಾನು ಬಟ್ಟೆ ತೊಳೆಯೋ ಕೆಲಸನ ತೊಗೊಂಡೆ. ಸೊ ಬೇಗ ಬೇಗ ವಾಷಿಂಗ್ ಮಿಷಿನಿಗೆ ಹಾಕ್ಬಿಟ್ಟೆಲ್ಲ ಜಾಲ್ಸ್ ಹಾಕ್ಬಿಡೋಣ ಅಂತ. ಆ್ಯಸ್ ಯೂಶ್ವಲ್ ಕಿಚನ್ ಡಿಪಾರ್ಟ್ಮೆಂಟ್ ಯಾವಾಗಲೂ ನಮ್ಮ ಅತ್ತೆನೇ ಮಾಡ್ತಾ ಇರ್ತಾರೆ, ಅಡುಗೆ ಎಲ್ಲ ಅವ್ರದ್ದೇ. ಸೊ ಹಂಗಾಗಿ ಅವ್ರು ಆ ಕೆಲಸ ಮಾಡ್ತಾಯಿದ್ರು. ಸೊ ನಾನು ಬಟ್ಟೆ ಕ್ಲೀನಿಂಗು, ಮನೆ ಒರೆಸೋದು, ಗುಡಿಸೋದು, ಈ ಕೆಲಸಗಳನ್ನೆಲ್ಲ ನಾವು ಮಾಡ್ಕೊಂಡ್ವಿ.
ಬಕೆಟ್ ಆಯ್ತಾ ತಾಣಮ್ಮ? ಹ್ಞೂ, ನೆಲ ಒರ್ಸಕ್ಕೆ ಅದು ಚಿಕ್ಕ ಬಕೆಟ್ ಆಗತ್ತ.
ನೀಟಾಗಿ ನೋಡ್ತೀನಿ ವಾಷಿಂಗ್ ಮಿಷಿನ್.
ಹ್ಞೂ.
ನಮ್ಮ ಮನೆಯವರು ಕೂಡ ಅಲ್ಲೇ ಪಾಪುಗೆ ಊಟ ತಿನ್ಸ್ಕೊಂಡು ಕೂತಿದ್ರು. ಸೊ ಬೆಳಗ್ಗೆನೇ ಒಂಥರ ಎಳೆ ಬಿಸಿಲು ಅಂತಾರಲ್ಲ, ಆ ಥರ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಆ ಮಾಡಿ ಬೇಗ. ಏಯ್.
ಏಯ್, ತುಪ್ಪ ಅನ್ನ ಊಟ ಮಾಡು.
ಬಟ್ಟೆ ಎಲ್ಲ ಒಣಗಾಕಿ ಸ್ವಲ್ಪ ಹೊತ್ತು ಅಲ್ಲೇ ಎಲ್ಲ ಕೂತು ಮಾತಾಡಿಕೊಂಡು ಆಮೇಲೆ ಕೆಳಗಡೆ ಬಂದ್ವಿ. ಹಾಗೆ ಹೊರಗಡೆ ವ್ಯೂ ಅಷ್ಟೇ, ಹಳ್ಳಿ ಕಡೆ ವಾತಾವರಣನೇ ಚೆನ್ನಾಗೆ. ಬಟ್ ಇದು ಚನ್ನಗಿರಿ ಸಿಟಿ ಆಗಿರೋದ್ರಿಂದ ಸ್ವಲ್ಪ ಬಿಲ್ಡಿಂಗ್ಸ್ಗಳು ಕಾಣಿಸ್ತಿದೆ ಅಷ್ಟೇ.
ನೋಡಲಿ, ಬಂದ್ರು ಬಂದ್ರು, ಇಬ್ರು ಬಂದ್ರು ಬಂದ್ರು. ಇಲ್ಲಿ ನೋಡಲಿ ಮಂಗಿ.
ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಫ್ರೆಶ್ನಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸೊ ಇನ್ನೇನು ಊರಿಗೆ ಬಂದರೆ ನಮಗೆ ತುಂಬಾ ಹತ್ತಿರ ಆಗೋದು ಚಿತ್ರದುರ್ಗ. ನಮ್ಮ ಮನೆ ದೇವರು ಇರೋದು ನಿಯರ್ ಬೈ ಚಿತ್ರದುರ್ಗನೇ. ಸೊ ಹಾಗಾಗಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಭುಜ ಅಲ್ಲೋಡಲ್ಲಿ, ಅಲ್ಲಿ ಮಾಮಿ ನೋಡು ಪೂಜಿ. ನಮ್ಮ ಮಾಮಿ ಬಂದಿದ್ವಿ ಎದುರ ಬಂದ್ರಿ. ಭುಜ ನೆಬ್ರ.
ಸೊ ರಾತ್ರಿ ಎಲ್ಲ ತುಂಬ ಲೇಟ್ ನೈಟ್ ಅಲ್ವಾ ಮಲಗಿದ್ದು, ಅಂದರೆ ಆಲ್ಮೋಸ್ಟ್ ಬೆಳಗಿನ ಜಾವನೇ ಆಗಿತ್ತು ನಾವು ಮಲ್ಕೊಂಡಾಗ. ಸೊ ಹಾಗಾಗಿ ಪಾಪುಗೆ ಸಿಕ್ಕಾಪಟ್ಟೆ ನಿದ್ರೆ, ಅವಳು ಕಾರಲ್ಲಿ ಬರ್ತಾನೆ ಸ್ವಲ್ಪ ಮಲ್ಕೊಂಬಿಟ್ಲು. ನಮ್ಮ ಮನೆ ದೇವರು ಗೊಡಬ್ನಾಳ್ ಅಂತ ನಾನು ಸುಮಾರಷ್ಟು ವ್ಲಾಗಲ್ಲಿ ಹೇಳಿದ್ದೀನಿ. ಈ ಹಿಂದೆ ಹಿಂದಿನ ವ್ಲಾಗಲ್ಲೂ ಕೂಡ ನಾನು ಪಾಪುದು ಜವಳ ತಗ್ಸಿರೋ ವ್ಲಾಗ್ ಆಗಿರ್ಬೋದು, ಹಾಗೆ ನಾವು ಜಾತ್ರೆಗೆ ಮನೆ ದೇವ್ರ ಜಾತ್ರೆ ಅಂತ ಹೋಗಿದ್ವಲ್ಲ ಆ ವ್ಲಾಗು ಕೂಡ ಹಾಕಿದ್ದೀನಿ. ಇದು ಚಿತ್ರದುರ್ಗ ಹತ್ರನೇ ಇರುವಂಥ ಊರು ಗೊಡಬ್ನಾಳ್ ಅಂತ ಹೇಳಿ. ಸೊ ಇಲ್ಲಿರೋದು ಕಲ್ಲೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ನಮ್ಮ ಮನೆ ದೇವರು. ರಾತ್ರಿ ಎಲ್ಲ ಮೇ ಬಿ ಅಭಿಷೇಕ ಜಾಗರಣೆ ಅದೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಪೂಜಾರಿಗಳಿರ್ತಾರಲ್ಲ ಅವ್ರು ಇರಲಿಲ್ಲ.
ಅಯ್ಯೋ
ಅವರು ಪಾಪ ಸಾಕಾಗಿದ್ರೇನೋ, I mean ನಿದ್ದೆ ಎಲ್ಲ ಕೆಟ್ಟಿರ್ತಾರಲ್ಲ, ಸೊ ಹಾಗಾಗಿ ರೆಸ್ಟಿಗೆ ಏನಾರು ಹೋದ್ರೋ ಏನೋ. ನಾವು ಬರೋ ಟೈಮಲ್ಲಿ ಅವ್ರ ದೇವಸ್ಥಾನದಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವರೇ ನಮ್ಮ ಯಜಮಾನ್ರೇ ಪೂಜೆ ಎಲ್ಲ ಮಾಡಿಕೊಂಡು ಮಂಗಳಾರತಿ ಎಲ್ಲ ಮಾಡಿಕೊಟ್ರು.
ಪೂಜೆ
ಸಮಯ ನೀಟಾಗಿ ಮಾಡಿರ್ತಾಳ್ರಿ.
ಪೂಜೆ ನೀಟಾಗಿ ಮಾಡ್ಕೊಡಿ.
ಎಲ್ಲ ಮಾತಾಡ್ತಿದ್ದಾಗ ಅವಜ್ಜ ನಾನು ಪೂಜೆ ನಾವು ಬಂದಾಗ.
ಅವ್ರ ನಂಬರ್ ಇತ್ತಪ್ಪ ಇವ್ರ ಹತ್ರ. ರೀ, ಒಂದು ಫೋನ್ ಮಾಡಿದ್ರೆ ಬರ್ತಿದ್ರೇನಕ್ಕಂದ್ರ. ಇಷ್ಟಾಗ ಮುಡಿ ತಗ್ಸ್ದಾಗ ಅವರೇ ಮಾಡ್ಕೊಟ್ಟಿದ್ದು.
ಹ್ಞೂ, ಅಡ್ಡಾಡಲ್ಲಿ ಪಾಪಣ್ಣ.
ಈ ಸತಿ ದೇವ್ರು ಇವನ ಹತ್ರನೇ ಹಾರಾಕ್ಸ್ಕೋಬೇಕು ಅಂತ ಐತಿ ಅದೇ. ಪೂಜೆ.
ಒಂದು ಇಲ್ಲಿಗೆ ದುರ್ಗಾ ಪರಮೇಶ್ವರಿಗೆ.
ಹಾ, ಒಂದು ಇನ್ನೊಂದು ಇನ್ನೊಂದು ಇನ್ನೊಂದು.
ಹ್ಮ್.
ಬುಜ್ಜಿ ಹಿಂದಕ್ಕೆ ನಿಂತ್ಕೊಳ ಪೂಜೆ, ವರ್ಷ ಹಿಂದಕ್ಕೆ ನಿಂತ್ಕ. ಹ್ಮ್ ಹ್ಮ್ ಈಗ ತೆಗಿ, ಈಗ ಈಗ ಇನ್ನೊಂದು. ಜೋರ ಹೊಡಿಲೆ, ಕೈ ಸ್ಟ್ರೈಟ್ ಮಾಡಿ ಹಾಗೆ. ಮತ್ತೊಂದು ಮತ್ತೊಂದು ಜೋರಾಗಿ. ಹ್ಮ್.
ಕೈ ಮುಗಿದೇಗೆ. ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ ಬುಜ್ಜಿ ಸಾಕು. ಅಲ್ಲೋಗ ಕೈ ಮುಗಿ. ಮಮ್ಮಿ ಹೆಂಗಪ್ಪ ಕೈ ಮುಗಿದು? ಮತ್ತೆ ಒಂಚೂರು ಇತ್ಲಾಗಾರ ಮುಗಿಸ್ಕೊಂಡಿಲ್ಲ. ಒಂಚೂರು ಕೊಡಿಸ್ತೀನಿ. ಹಾಂ, ತಳ ಬಂಗಾರಿ.
ಭುಜ ಇಲ್ಲಿ ಇಲ್ಲಿ ಮಂಡಕ್ಕಿಲಿ ಬರೀ ಮಂಡಕ್ಕಿ ಇಲ್ಲಿ ನೋಡಲೆ ಮಂಡಕ್ಕಿ. ಏ ಕಳ್ಳಿ, ಈ ಕಡೆ ನೋಡು. ಅಯ್ಯೋ ನಮಸ್ಕಾರ ಮಾಡ್ತೈತದು. ಇಲ್ಲಿ ಬರಪ್ಪ ಮಂಡಕ್ಕಿ, ನಿನ್ ಫೇವ್ರೇಟು.
ಹ್ಮ್
ಈ ಕಡೆ ನೋಡು ಭುಜ.
ಅಲ್ಲ ನೋಡು, ಅಲ್ಲಿ ಮಮ್ಮಿ ನೋಡು. ಹ್ಮ್
ಏನಪ್ಪ ಅದ?
ಯಾಕೆ ದೇವ್ರು ಎಷ್ಟು ಸಮಾಧಾನವಾಗಿ ನೋಡಿದ್ರೆ ಇನ್ನೂ ನೋಡೋಣ ಅನ್ಸುತ್ತೆ.
ಸೊ ಮನೆ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಒಂದಷ್ಟು ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಚೆ ತುಂಬ ಬಿಸಿಲಿತ್ತಲ್ವ, ಸೊ ಕಲ್ಲಿನ ದೇವಸ್ಥಾನಗಳು ಆಲ್ಮೋಸ್ಟ್ ಎಲ್ಲನೂ ತುಂಬ ತಂಪಾಗಿರುತ್ತೆ. ಸೊ ಹಾಗಾಗಿ ನಾವು ಸುಮಾರು ಹೊತ್ತು ದೇವಸ್ಥಾನದೊಳಗೆ ಕೂತಿದ್ವಿ. ಆಮೇಲೆ ಆಚೆ ಬಂದು ಸ್ವಲ್ಪ ಒಂದೆರಡು ಫೋಟೋ ಎಲ್ಲ ತಗೊಂಡು ಸೊ ಅದಾದಮೇಲೆ ನಾವು ಕೂಡ ಮನೆಗೆ ಹೊರಟ್ವಿ.
ತೊಂಬತ್ತು ರೂಪಾಯಿ ಆಗಿರ್ಬೇಕು.
ಆರು ತೊಂಬತ್ತ.
ಹ್ಮ್ ಆರ್ ಸಾವಿರದ ತೊಂಬತ್ತು ರೂಪಾಯಿ ಆಗಿರ್ಬೇಕು.
ಹ್ಮ್ ಹತ್ತಾಗಿತ್ತು, ಇಪ್ಪತ್ತೈದಾಗಿತ್ತು, ಮತ್ತೇನೋ ಎಪ್ಪತ್ತೈದು ಹೇಳಿದ್ರು.
ನಿನ್ನೆನ ನಾಳೆ ನಾಳೆಗೆ ಮೂವತ್ತೈದು ಹಾಕತ್ತಂದ್ರೆ
ಒಂದ್ ಕಡೆ ಪಲ್ಯ.
ಗುಂಡ
ಒಂದ್ ಕಡೆಗೆ ಟೀ ಗಿಟ್ಟು ಒಂದಂಗೆ ಈಗ.
ಬಿಡ.
ಮತ್ತೆ ಟೀನಾ?
ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಒಂದು ಐವತ್ತು ಚಪಾತಿ ಮಾಡೋದಿತ್ತು, ಚಪಾತಿ ಮಾಡ್ತಾಯಿದ್ವಿ. ಯಾವುದೋ ಹೋಟೆಲಿಗೆ ಆರ್ಡ್ರ್ ಇಟ್ಕೊಂಡಿದ್ದೀವಿ ಅಂದ್ಕೊಂಬೇಡಿ, ಇದು ನಮ್ಮ ಅಮ್ಮನ ಮನೆಗೆ ಊಟಕ್ಕೆ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಚಪಾತಿ ಜಾಸ್ತಿ ಮಾಡ್ಕೊತಾ ಇದ್ವಿ. ಸೊ ಅದನ್ನು ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ, ಅದನ್ನೆಲ್ಲ ಏನು ವ್ಲಾಗ್ ಮಾಡಲಿಲ್ಲ. ನಮ್ಮ ಕಡೆ ಹೇಗೆ ಅಂದರೆ ಪ್ರೆಗ್ನೆಂಟ್ ಇದ್ದಾಗ ಮಾತ್ರ ಅಲ್ಲ, ಯಾರಾದರೂ ಎಕ್ಸ್ಪರ್ಟ್ ಆದರೂ ಕೂಡ ನಾವು ಊಟಕ್ಕೆ ತಗೊಂಡು ಹೋಗ್ತೀವಿ. ಸೊ ಹಾಗಾಗಿ ಅಮ್ಮನ ಮನೆಗೆ ತೊಗೊಂಡೋಗ್ಬೇಕಾಗಿತ್ತು, ನಮ್ಮ ಸೋದ್ರ ಮಾವ ತೀರ್ಕೊಂಡಿದ್ರಲ್ವ, ಸೊ ಹಾಗಾಗಿ. ಸೊ ಅಮ್ಮನ ಮನೆಗೆ ಹೋಗಿ ಬಂದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Because ಇದನ್ನು ವ್ಲಾಗೆಲ್ಲ ಮಾಡ್ಕೊಳ್ಳೋ ಅಂಥ ಸಿಚುವೇಶನ್ ಅಲ್ಲ ಅಲ್ಲಿ. ಸೊ ಹಾಗಾಗಿ ಏನು ವ್ಲಾಗೆಲ್ಲ ಮಾಡ್ಕೊಳಲ್ಲ, ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಅಮ್ಮನ ಮನೆಗೆ ಹೋಗಿ ಬಂದಾದಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಹಾಗೆ ನಾವು ಉಜ್ಕೋತಾ ಇದ್ವಲ್ಲ ಬೆಡ್ಶೀಟ್ಗಳು, ಅವನ್ನು ಎಲ್ಲ ತೊಳೆದಾಕ್ಬಿಡೋಣ ಅಂಥೇಳಿ ಆ ಬಟ್ಟೆ ತೊಳೆಯೋಕ್ಕೆ ಅಂತ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ತೊಳೆದಿದ್ದಾಗಿತ್ತು. ಸೊ ಟೂ ಡೇಸ್ ವ್ಲಾಗ್ ಏನಿತ್ತು ಅದು ಕಂಪ್ಲೀಟಾಗಿ ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಸ್ವಲ್ಪ ಕೂಡ ಫ್ರೀಯಾಗಿ ಇರೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಕೆಲಸ ಮತ್ತೊಂದು ಅಥವಾ ಆಚೆ ಹೋಗಿ ಬರೋದು, ದೇವಸ್ಥಾನಕ್ಕೆ ಹೋಗಿ ಬರೋದು, ಹೀಗೆ ಏನಾದರೂ ಒಂದು ಕೆಲಸದಲ್ಲಿ ಬ್ಯುಸಿ ಆಗೋದ್ವಿ. ಇವಾಗ ಬಿಸಿಲು ಜಾಸ್ತಿ ಅಲ್ಲ, ಸೊ ಹಾಗಾಗಿ ಟೆರೆಸ್ ಮೇಲೆ ಒಂದು ನಾಲ್ಕು ಗಿಡಗಳು ಹಾಕ್ಕೊಂಡಿದ್ದಾರೆ. ದೇವ್ರ ಪೂಜೆಗೆ ಬೇಕಾಗುತ್ತೆ ಒಂದು ಸ್ವಲ್ಪ ಹೂವು ಅಂಥೇಳಿ. ಆ ಗಿಡ ಎಲ್ಲ ಒಣಗೋಗಿತ್ತು ಬಿಸಿಲು ಜಾಸ್ತಿ ಇರೋದ್ರಿಂದ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ನಾನು ಕೆಳಗಡೆ ಹೋದೆ. ಸಿಕ್ಕಾಪಟ್ಟೆ ಸ್ಟ್ರೈನ್ ಆದಂಗಾಯಿತು, ಎಲ್ಲ ಒಂಥರ ಮೇಲೆ ಮೇಲೆ ಕೆಲಸ ಥರ ಆಗೋಯ್ತು. ಸೊ ಈ ಒಂದು ಟೂ ಡೇಸ್ನ ಕಂಪ್ಲೀಟ್ ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ನಾವು ಖಂಡಿತ ಭೇಟಿಯಾಗೋಣ ಒಂದು ಸೂಪರ್ ಡೂಪರ್ ಕಂಟೆಂಟ್ ಜೊತೆಗೆ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ವಿ ವಿಸಿಟ್ ಮಾಡಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ತುಂಬ ಮುಖ್ಯ. ನಮಸ್ಕಾರ.